ಎಲ್ಲರಿಗೂ ನಮಸ್ಕಾರ. ಕಿತ್ತೂರು ತಾಲೂಕಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಮೊನ್ನೆ ಹತ್ತೊಂಬತ್ತು ಅಕ್ಟೋಬರ್ನಲ್ಲಿ ಡಿ ಸಿ ಬ್ಯಾಂಕ್ ಚುನಾವಣೆ ನಡೀತು. ಈ ಚುನಾವಣೆಯ ಬಗ್ಗೆ ಒಂದೆರಡು ಸ್ಪಷ್ಟೀಕರಣಕ್ಕೆ ಸ್ಪಷ್ಟೀಕರಣ ಕೊಡಲಿಕ್ಕೆ ನಾನು ಬಯಸುತ್ತೇನೆ. ಒಂದನೇ ದಿನ ಅಂದರೆ, ನನಗೂ ಯಾರೂ ಒತ್ತಾಯಪೂರ್ವಕವಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋಕ್ಕೆ ಯಾರೂ ಒತ್ತಾಯ ಮಾಡಿಲ್ಲ. ಒಂದು, ಯಡಿಯೂರಪ್ಪ ಕಲ್ಯಾಣ ಮಂಟಪದಲ್ಲಿ ನಾವೊಂದು ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಎಲ್ಲ ತಾವು ನೋಡಿದ್ರಿ, ಜಿಲ್ಲೆ ಹಿರಿಯರು, ನಮ್ಮ ಪಿ ಕೆ ಪಿ ಎಸ್ ಸಂಘದ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇದ್ದರು. ಅವಾಗ ಕೂಡ ನಾನು ಒಂದು ಮಾತನ್ನು ಹೇಳಿನಿ, ಹಿರಿಯರ ಆಶೀರ್ವಾದ, ಜಿಲ್ಲೆ ಹಿರಿಯರ ಆಶೀರ್ವಾದ, ನಮ್ಮ ತಾಲೂಕಿನ ಹಿರಿಯರು, ಎಲ್ಲ ಪಿ ಕೆ ಪಿ ಸಂಘದ ಸದಸ್ಯರ ವಿಶ್ವಾಸನ ಗೆದ್ದು ನಾ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದೇನೆ. ಅದಕ್ಕೆ ತ ದಯಮಾಡಿ ತಮ್ಗೆ ಯಾರು ಏನಾರು ಹೇಳಿದರೂ ಅದಕ್ಕೆ ತಾವು ಕಿವಿ ಮಾತನ್ನು ಕೊಡಬೇಡ್ರಿ. ಒಂದು. ಎರಡನೇದು, ಮೊನ್ನೆ ಆಗಿದ್ದ ಮತಗಳನ್ನು ನೋಡಿದರೆ ಎಲ್ಲೇ ನನಗೆ ಮೋಸ ಆಗಿದೆ. ಒಬ್ಬರು ಅಡ್ಡ ಮತದಾನ ಮಾಡಿದ್ದಾರೆ. ಆ ಅಡ್ಡ ಮತದಾನ ಮಾಡಿದ್ದಾರೆ ಯಾರಂದರೆ ನನಗೆ ಡಾಕ್ಟರ್ ಬಸವರಾಜ್ ಪರಣ್ಣವ್ರು ಅಂತ ನನಗೆ ಮನವರಿಕೆ ಆಗಿದೆ. ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಕೋಂಗಿಲ್ಲ, ಯಾಕಂದರೆ ಇಲ್ಲಿ ನೋಡ್ಬೋದು ನೀವು, ನನಗೆ ಮತ ಕೊಟ್ಟಿದ್ದವರು ಎಲ್ಲರೂ ಕೂಡ ನನ್ನ ಜೊತೆಗೆ ಇವತ್ತು ಇಲ್ಲಿ ಕುಂತಿದ್ದಾರೆ. ಅದಕ್ಕೆ ಅವ್ರು ಯಾರ್ಯಾರೋ ಒಂದೇನೋ ವಿಡಿಯೋ ಮಾಡಿ ಬಿಡಾಕ್ತಾರೆ, ಅದಕ್ಕೆ ತಾವು ಯಾರೂ ಗಮನ ಕೊಡಬೇಡ್ರಿ. ಮತ್ತು ಎರಡನೇದು, ಕಳೆದ ಎರಡು ಎರಡೂವರೆ ತಿಂಗಳು ನನ್ನ ಜೊತೆಗೆ ನಮ್ಮ ನಾಡಿನ ಹಿರಿಯರು, ಪಿ ಕೆ ಪಿ ಸಂಘದ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯಕರ್ತರು ಮತ್ತು ನಮ್ಮ ಅಭಿಮಾನಿಗಳು ದೊಡ್ಡ ಶ್ರಮಪಟ್ಟು ಈ ಚುನಾವಣೆ ಈ ಚುನಾವಣೆಯಲ್ಲಿ ನನಗೆ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಅದಕ್ಕೆ ನಾನು ಮತ್ತೊಮ್ಮೆ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಬಯಸುತ್ತೇನೆ. ಇನ್ನು ನಮ್ಮದು ಇದು ಸೋಲಂತ ನಾವು ತಿಳ್ಕೊ ತಾವೆಲ್ಲರೂ ತಿಳ್ಕೊಬೇಡ್ರಿ. ಯಾಕಂದರೆ ನಾವು ಇದು ಮೋಸದ ಸೋಲು. ಯಾಕಂದರೆ ನಾವು ಜೊತೆಗಿದ್ದೀವಿ, ನಮ್ಮವರೊಬ್ಬರು ಅಡ್ಡ ಮತದಾನ ಮಾಡಿ ಅದರಿಂದ ನಮ್ಗೆ ಇವತ್ತು ಹಿನ್ನಡೆ ಆಗಿದೆ. ಆದರೆ ನಾವು ಕಾರ್ಯಕರ್ತರು, ನಾವು ಹೋದ್ರೆ ಇದೊಂದು ಸೋಲಂತ ತಿಳ್ಕೊಬಾರ್ದು, ನಾವು ಗೆದ್ದಿದೆ ಅಂತ ತಿಳ್ಕೊಂಡು ನಾವು ಬರುವ ದಿನದಲ್ಲಿ ಏನೋ ಬರಲಿ, ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಅದನ್ನ ಎದುರಿಸೋಣ ಅಂತ ಹೇಳುತ್ತಾ ನಾನು ಒಂದು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಹಿರೇನಂದೇಳಿಯ ಸೊಸೈಟಿಯ ಅಧ್ಯಕ್ಷ ಶ್ರೀ ನೀಲಪ್ಪ ನೇಗಿನಾಳ್ ಅಂತೇಳಿ. ಮೊನ್ನೆ ಹತ್ತೊಂಬತ್ತನೇ ತಾರೀಕಿನ ದಿವಸ ನಡೆದಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವರಿಷ್ಠರು, ನಮ್ಮ ಹಿರಿಯರು ತೀರ್ಮಾನಿಸಿದಂತೆ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀ ವಿಕ್ರಮ್ ಧನ್ಯರ್ ಇನಾಮದಾರ್ ಅವರಿಗೆ ನಮ್ಮ ಮತವನ್ನು ನೀಡಿ ನಮ್ಮ ಆತ್ಮವಂಚನೆ ಇಲ್ಲದೆ ನಾವೆಲ್ಲ ಅವರ ಜೊತೆ ಇದ್ದೇವೆ ಅಂತ ಹೇಳ್ತಕ್ಕೆ ಇಷ್ಟಪಡ್ತೀನಿ.
ಉಡಿ ಕುಟುಬಾಗಿಯ ಪಿ ಕೆ ಪಿ ಎಸ್ ಅಧ್ಯಕ್ಷನಾದ ನಾನು ನಿಜಲಿಂಗ ಹಿರೇಮಠ ಅಂತೇಳಿ, ಬು- ನಮ್ಮ ಗೌಡ್ರು ಮತ್ತು ದನೇರು ನಮ್ಮ ಸೊಸೈಟಿಗೆ ಬಂದಿರು, ಮೀಟಿಂಗ್ ಕರೆದಿದ್ದು. ಆ ಮೀಟಿಂಗ್ ಟೈಮ್ದೊಳಗೆ ಮತ್ತು ದನೇರು ಭಾಷಣ ಮಾಡಿರು, ನಮ್ಮ ದೊಡ್ಡಗೌಡ್ರು ಭಾಷಣ ಮಾಡಿರು. ಅವರೆಲ್ಲ ಏನು ಹೇಳ್ರು, ಇಲ್ಲ ಮತದಾನ ನೀವು ಇಲ್ಲಿ ಹೆಂಗೆ ಇವ್ರು ನಿಂದ್ರಿಸ್ಬೇಕಂತ ಮಾಡಿದೆವು ಒಂದು ದನೇರು ನಾವು, ಮತ್ತು ನಿಮ್ದೆಲ್ಲರೂ ಸಮ್ಮತಿ ಐತಿಲ್ಲೋ ಅಂತ ಕೇಳಿದರು. ಆ ಪ್ರಕಾರ ಎಲ್ಲರೂ ಸಮ್ಮತಿ ಕೊಟ್ಟರು. ಸಮ್ಮತಿ ಕೊಟ್ಟ ಪ್ರಕಾರ ನನಗೆ ಡೆಲಿಗೇಷನ್ ಕೊಟ್ಟರು. ಆ ಪ್ರಕಾರ ಬಂದು ನಮ್ಮ ಮನೆ ದೇವ್ರ ಹಾನಿ ಮಾಡಿಕಾರ, ನಮ್ಮ ತಂದೆ ತಾಯಿ ಹಾನಿ ಮಾಡಿಕಾರ, ಸಿದ್ದೇಶ್ವರ ಹಾನಿ ಮಾಡಿ ನಾನು ವಿಕ್ರಮ್ ದನೇರಿಗೆ ಓಟ್ ಹಾಕಿದ್ದೇನೆ.
ನಾನು ಚನ್ನಬಸಪ್ಪ ಶಿವಲಿಂಗಪ್ಪ ಮುಖಾಶಿ, ಸಾಕಿನ ಹುಣಸೆಕಟ್ಟಿ, ಪಿ ಕೆ ಪಿ ಎಸ್ ಅಧ್ಯಕ್ಷರು. ನಮ್ಮ ನಾನು ಈ ಚಿತ್ರಭಾಗದಿಂದ ಪಿ ಕೆ ಪಿ ಇದು ಡಿ ಸಿ ಬ್ಯಾಂಕ್ ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಆರಿಸುವಾಗ ನಾನು ಬೇರೆ ಇದ್ನಿ. ಅವಾಗ ಯಾರನ್ನು ಮಾಡೋಣ ಅಂತ ಕೇಳಿದಾಗ ವಿಕ್ರಮ್ ದನಿಯಾರ ಹೆಸರು ಹೇಳಿದ್ವಿ ನಾವು. ಆ ಪ್ರಕಾರ ಅವರ ಬೆಂಬಲವಾಗಿ ನಿಂತು ನಾವು ಹೇಳಿದ ಪ್ರಕಾರ ವಿಕ್ರಮ್ ದನಿಯಾರಿಗೆ ನಾವು ಓಟ ಮಾಡಿದ್ವಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಬಸಪ್ಪ ರುದ್ರಪ್ಪ ಕಾದ್ರೋಳಿ, ಸಾಕಿನ್ ಕಡತನಾಳ್, ಶ್ರೀ ಸಿದ್ಲಿಂಗ ಶಿವ ಸಿದ್ಲಿಂಗೇಶ್ವರ P K P S Kadatanal. ನಾನು ನಾವು ಫಸ್ಟ್ ಹೇಳಿದೀವಿ, ನಮ್ಮ ಗೌಡ್ರು ಬಂದು ನಮ್ಮನ್ನು ವಿಚಾರ ಮಾಡಿದಾಗ ನಾವು ವಿಕ್ರಮ್ ದನ್ಯಾರಿಗೆನ ಮಾಡ್ರೆ ಸೂಕ್ತ ಆಕತಿ ಮತ್ತು ಮೂರರಿಂದ ನಾಲ್ಕು ಸೊಸೈಟಿಗಳು ನಮಗೆ ಬರ್ತಾವಂತೇಳಿ ನಮಗೆ ಕನ್ಫರ್ಮ್ ಇತ್ತು. ಅದ್ರ ಸಂಬಂಧ ನಾವು ದನ್ಯಾರ ಹೆಸರು ನಾವು ಹೇಳಿದೆವು. ನಾವು ನಮಗೆ ಯಾರು ಒತ್ತಾಯ ಮಾಡಿಲ್ಲ, ನಾವು ದನ್ಯಾರಿಗೆನ ಮಾಡ್ತೇವೆ ಅಂತೇಳಿ ಕಸ ನಾವು ಹೇಳಿದ್ದೆವು. ಆ ಪ್ರಕಾರ ನಮ್ಮ ದುರ್ದುಂಡೇಶ್ವರ ಸಾಕ್ಷಿಯಾಗಿ, ನಮ್ಮ ತಂದೆ ತಾಯಿ ಸಾಕ್ಷಿಯಾಗಿ ನಾವು ವಿಕ್ರಮ್ ದನ್ಯಾರಿಗೆ ನಾವು ವೋಟ್ ಮಾಡಿದೇವೆ ರೀ.
ನಾ ಸರಸ್ವತಿ ಹೈಬತ್ತಿ ಅಂತ, ನಮ್ಮ Sangolli Rayanna P K P S Kulavalli. ಆದ್ರೆ ಇಲೆಕ್ಷನ್ ಟೈಮ್ದಾಗ ಯಾರಿಗೂ ಕೇಳಿದ್ಲೇ ಟಿಕೆಟ್ ಅನೌನ್ಸ್ ಮಾಡಿದ್ರ ಅನ್ನಂದು ಅಪವಾದ ಬಂದೈತಿ. ಆದ್ರೆ ನಮ್ಗೆಲ್ಲರಿಗೂ ಚೇರ್ಮನ್ಗಳು ಕೇಳ್ಕ್ಯಾಸ ಯಾರು ಕೊಟ್ರೆ ಸೂಕ್ತ ಆಕೈತಿ ಅಂತ ನಮ್ದು ವಿಚಾರಗಳು ತಗೊಂಡನ ಅವರು ವಿಕ್ರಮ್ ಧನ್ಯ ಅವ್ರ ಹೆಸರು ಹೊಡೆದ್ರು. ಅವ್ರು ಕೊಟ್ರೆ ಅಡ್ಡಿಲ್ ಬಿಡ್ರಿ ಅಂತ ನಾವು ಹೇಳ್ದು. ಆದ್ರೆ ನಮ್ಮ ಸೂರ್ಯದೇವ ನಾರಾಯಣ ಅದ ನಮ್ಮಲ್ಲಿ ಎಲ್ಲೇ ನನ್ನ ತವ್ರ ಮನಿ ಒಳಗೆ ಆ ಸೂರ್ಯದೇವ್ರ ನಾರಾಯಣ ಹಾನಿ ಮಾಡಿ ಹೇಳ್ತೇವಿ ನಾವು ವಿಕ್ರಮ್ ಧನ್ಯಾರಿಗೆ ಓಟ್ ಮಾಡಿ ನಾವು ಗೆಲ್ಲಿಸ್ಕೊಂಡು ಗುಲಾಲ್ ಹಚ್ಕೊಂಡು ಹೋಗ್ಬೇಕಂತ ಮಾಡಿದ್ದು. ಅಡ್ಡ ಮತದಾನ ಮಾಡ್ದಾರ್ದ ಅವ್ರು ಯಾರಂತ ಹೇಳ್ತಾರೆ.